ಏ ಏ ಏ ಗಂಡು ಜೀವ ಇದು ಅಯ್ಯ, ಗಂಡು ಜೀವ ಪಾಪ ಅಯ್ಯೋ, ಕಾಪಾಡಬೇಕು ದೇವ ನೀನೇ, ಕಾಪಾಡಬೇಕು ದೇವ ನೀನೇ. ಆ, ಆ, ಗಂಡು ಜೀವ ಕಣ ಅಯ್ಯೋ, ಅರೆ ಗಂಡು ಜೀವ ಪಾಪ ಅಯ್ಯೋ, ನೀನೇ ಕಾಪಾಡಬೇಕು ದೇವ, ನೀನೇ ಕಾಪಾಡಬೇಕು ಓ ದೇವ. ಗಂಡು ಜೀವ ಇದು ಅಯ್ಯೋ. ಅಯ್ಯೋ ಪಾಪ ಗಂಡು ಜೀವ, ಏ ನೀನೇ ಕಾಪಾಡಬೇಕು ದೇವ. ಏ ಅಯ್ಯೋ ಗಂಡು, ಅಯ್ಯೋ ಪಾಪ ಗಂಡು ಜೀವ, ನೀನೇ ಕಾಪಾಡಬೇಕು ಓ ದೇವ. ಇರೋ ತನಕ ಇದ್ದು ಲವ್ ಅಲ್ಲಿ ಬಿದ್ದು ಹುಡುಗಿ ಕೈ ಕೊಟ್ಲು ಅಂತ ದೇವದಾಸು ಆಗಿ ಬಿಟ್ಟ ಹುಡುಗ, ಏ ದೇವದಾಸು ಆಗಿ ಬಿಟ್ಟ ಹುಡುಗ, ಬಟ್ಲಿ ಗಿಟ್ಲಿ ಹಿಡಿದು ಸ್ವಲ್ಪ ಬಾರಿಗೆ ಹೋಗಿ ಬಿಟ್ಟ ಹುಡುಗ. ಅಯ್ಯೋ ಗಂಡು ಜೀವ ಕಣ ಅಯ್ಯ, ಇದು ಗಂಡು ಜೀವ ಕಣ ಪಾಪ, ಕಾಪಾಡಬೇಕೋ ದೇವ, ನೀನೆ ಕಾಪಾಡಬೇಕೋ ದೇವ. ಆ ಆ ಆ ಆ ಏ ಯಾಕೋ ಬ್ರಹ್ಮ ಹುಟ್ಟಿದಾಗಿನಿಂದ ಹಣೆ ಬರಹ ಸರಿ ಇಲ್ಲ ಕಣ, ಏನೇ ಮಾಡಕ್ಕೂ ಹೋದ್ರು ಈ ಹೆಣ್ಣು ಜೀವ ಬಿಡ್ತಾ ಇಲ್ಲ. ನಾರೇ ರಾ ನನ್ನ ಯಾಕೋ ಬ್ರಹ್ಮ ಹುಟ್ಟಿದಾಗಿನಿಂದ ಹಣೆ ಬರಹ ಸರಿ ಇಲ್ಲ ತಾನೆ, ಏನೇ ಮಾಡಕ್ಕೂ ಹೋದ್ರು ಈ ಹೆಣ್ಣು ಜೀವ ಬಿಡ್ತಾ ಇಲ್ಲ. ತಾಯ್ತ ಗಿತ್ತ ಕಟ್ಟಿಕೊಂಡ್ರು ನಾಗವಲ್ಲಿಗೆ ಹುಡುಗರು ಫಿದಾ ಆಗಿ ಬಿಟ್ರು. ತಾಯ್ತ ಗಿತ್ತ ಕಟ್ಟಿಕೊಂಡ್ರು ನಾಗವಲ್ಲಿಗೆ ನಮ್ಮ ಹುಡುಗರು ಫಿದಾ ಆಗಿ ಬಿಟ್ರು. ಹೆಂಡ ಬಿಟ್ರು ಸಿಗರೆಟ್ ಬಿಟ್ರು, ಏ ಹೆಂಡ ಬಿಟ್ರು ಸಿಗರೆಟ್ ಬಿಟ್ರು, ಹೆಣ್ಣಿಗೆ ದೇವದಾಸ ಆಗೇ ಬಿಟ್ರು, ಹೆಣ್ಣಿಗೆ ದೇವದಾಸು ಆಗೇ ಬಿಟ್ರು. ಏ ಏ ಗಂಡು ಜೀವ ಕಣ ಇದು, ಅರೆರೆರೆ, ಏ ಗಂಡು ಜೀವ ಇದು, ಅಯ್ಯೋ ಗಂಡು ಜೀವ ಇದು ದೇವ, ನೀನೆ ಕಾಪಾಡಬೇಕೋ ದೇವ, ನೀನೆ ಕಾಪಾಡಬೇಕೋ ದೇವ. ಆ, ಏ ಗಂಡು ಜೀವ ಇದು ಅಯ್ಯೋ.